Welcome to G seven friends. ನನಗೆ ಇವತ್ತು ಒಂದು ಬೆಳ್ಳಿ ಆರ್ಡರ್ ಬಂದಿದೆ, ಒಂದು ಕಾಮಾಕ್ಷಿ ದೀಪ ಮತ್ತು ಒಂದು ಕುಂಕುಮ ಬಾಟ್ಲು ಒಂದು ಜೊತೆ. ಇದು ಗಿಫ್ಟ್ ಮಾಡಬೇಕು ಅಂತೇಳಿ ಅವ್ರು ಆರ್ಡರ್ ಮಾಡಿದ್ದು ನನಗೆ. ಫಸ್ಟಲ್ಲಿ ಬಂದು ನಮ್ಮ ಅಂಗಡಿಗೆ ಬಂದು ನೋಡಿದ್ರೆ ಏನಾದ್ರು ರೆಡಿ ಇದೆಯೇನೋ ತೊಗೊಂಡ್ಬಿಡೋಣ ಅಂತೇಳಿ, ನನ್ನ ಹತ್ರ ರೆಡಿ ಇರಲ್ಲ ಅಂತ ಅವ್ರಿಗೆ ಆಲ್ರೆಡಿ ಗೊತ್ತು. ಆದರೂ ಕೂಡ ಒಂದು ಮಾತು ಏನಾದರೂ ಇರುತ್ತೇನೋ ಅಂತ ಅನ್ನೋ ಉದ್ದೇಶದಿಂದ ಬಂದು ನೋಡಿದ್ರು. ಆದರೆ ಅವ್ರ ಬಜೆಟಲ್ಲಿ ಸಿಗಲಿಲ್ಲ ಅದು ಬೆಳ್ಳಿ ಕಪ್ಪುಗಳು ಮತ್ತು ಕಾಮಾಕ್ಷಿ ದೀಪ ಅಂತ ಹೇಳಿದ್ರೆ ಅದು ಸಿಗಲಿಲ್ಲ. ಹಂಗಾಗಿ ಅವ್ರು ಆರ್ಡ್ರ್ ಮಾಡಿದ್ರು. ಒಂದು ಎರಡು ದಿನ ಟೈಮ್ ಕೊಟ್ಟರು, ನಾನು ತಂದು ಕೊಡ್ತಿದ್ದೀನಿ. ಅದು ಇದು ತೋರಿಸ್ತೀನಿ ನೋಡಿ ನಿಮಗೆ. ಇದು ಬಂದು ಕಾಮಾಕ್ಷಿ ದೀಪ. ಇದು ಬಂದು ಇಪ್ಪತ್ತು ಇಪ್ಪತ್ನಾಲ್ಕು ಗ್ರಾಮ್ ತೂಕ ಇದೆ ಇದು. ಮತ್ತು ಕುಂಕುಮ ಬಾಟ್ಲು ಬಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಮೂವತ್ತು ಗ್ರಾಮ್ ಇದೆ ಇದು. ಇದು ಮೂವತ್ತು ಗ್ರಾಮ್ ಇದೆ, ಇದು ಇಪ್ಪತ್ನಾಲ್ಕು ಗ್ರಾಮ್ ಇದೆ. ಇದು ವಿಷಯ. ಇದು ಏನಂದರೆ ಗಿಫ್ಟ್ ಮಾಡಲಿಕ್ಕೆ ಅಂದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ಅಂಗಡಿಗೆ ಹೋಗ್ಬಿಟ್ಟು ಅವ್ರ ಬಜೆಟ್ ಹೇಳ್ತಾರೆ, ಇಷ್ಟು ಬಜೆಟಲ್ಲಿ ನಮ್ಗೆ ಏನಾದರೂ ಬೆಳ್ಳಿದು ಇದೆಯಾ ಅನ್ನೋ ಉದ್ದೇಶ ಅವರು ಅವ್ರ ಉದ್ದೇಶ ಅವ್ರು ಹೇಳ್ತಾರೆ. ಗಂಟೆ ಬಾರಿಸ್ತಾ ಇರ್ತಾರೆ, ಬಿಟ್ಬಿಡಿ. ಎಲ್ಲ ಹೋಯ್ತು. ಹಾಂ, ಗಿಫ್ಟ್ ಮಾಡಲಿಕ್ಕೆ ಅಂತೇಳಿ ಎಲ್ಲಾದ್ರೂ ಅಂಗಡಿಗೆ ಹೋಗ್ತಾರೆ, ಬೆಳ್ಳಿದ ಐಟಮ್ ಏನೋ ಒಂದು ತೊಗೊಂಡು ಕೊಟ್ಬಿಡ್ಬೇಕು ಅಂತೇಳಿ. ಅವ್ರು ಏನು ಅನ್ಕೊಳ್ತಿರ್ತಾರೆ, ಅವ್ರು ಲಾಸ್ಟ್ ಟೈಮ್ ಅವ್ರಿಗೆ ಏನೋ ಒಂದು ಗಿಫ್ಟ್ ಕೊಟ್ಟಿರ್ತಾರೆ, ರಿಟರ್ನ್ ಗಿಫ್ಟ್ ಮಾಡಲೇಬೇಕು ಏನೋ ಒಂದು ಅನ್ನೋ ಉದ್ದೇಶದಿಂದ ಏನು ಮಾಡ್ತಾರೆ, ಬಜೆಟ್ ನೋಡ್ತಾರೆ. ಅವರು ನಮ್ಗೆ ಅವತ್ತು ಎಷ್ಟರಲ್ಲಿ ಕೊಟ್ಟಿದ್ರಿ ಮತ್ತು ನಾವು ಇವಾಗ ಎಷ್ಟು ಬಜೆಟಲ್ಲಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಹೋಗಿ ಅಂಗಡಿಗೆ ಹೋಗಿ ಏನೋ ಒಂದು ತಗೊಳ್ತಾರೆ. ನಾನು ಹೇಳೋದೇನೆಂದರೆ, ನೀವು ಅಂಗಡಿಗೆ ಹೋಗಿ ತಗೊಳ್ತೀರಾ, ನೀವು ಹೇಳ್ತೀರಾ ಒಂದು ಮೂರು ಸಾವಿರದಲ್ಲಿ ನಾಲ್ಕು ಸಾವಿರದಲ್ಲಿ ಏನಾದರೂ ಕುಂಕುಮ ಬಾಟ್ಲು ತೋರಿಸಿ, ಇಲ್ಲ ದೀಪಗಳು ತೋರಿಸಿ, ಏನೋ ಒಂದು ಕೇಳ್ತೀರಾ, ಏನೋ ಒಂದು ಜ್ಯುವೆಲ್ರಿ ಅವ್ರಿಗೆ ಯೂಸ್ ಆಗೋ ಥರ ಯೋಚನೆ ಮಾಡಿರ್ತೀರ, ಅದನ್ನು ನೀವು ಕೇಳ್ತೀರಾ, ಸರಿ ಅವ್ರು ಹಾಕ್ಕೊಡ್ತಾರೆ. ನಾನು ಹೇಳೋದಂದರೆ ನಿಮ್ಗೆ ಇಲ್ಲಿ ಉದ್ದೇಶ ಸರಿ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದರೆ ನೀವು ಅವ್ರು ಗಿಫ್ಟ್ ಮಾಡಿದ್ದಾರೆ, ನೀವು ರಿಟರ್ನ್ ಗಿಫ್ಟ್ ಮಾಡಬೇಕು ಅಂತಿದ್ದೀರಾ. ಅದು ಏನಂದರೆ ಬಜೆಟ್, ಅದು ಎಂಥದ್ದು ಕೊಡ್ತಿದೆಯಾ, ಅದು ಕ್ವಾಲಿಟಿ ಇದೆಯಾ, ಅದು ಅವ್ರಿಗೆ ಯೂಸ್ ಆಗುತ್ತಾ ಇಲ್ವಾ ಅನ್ನೋದು ನೀವು ಯೋಚನೆ ಮಾಡ್ತಿಲ್ಲ ಅನ್ನೋ ಅಂಥ ಉದ್ದೇಶ ಇರುವಾಗ ನೀವು ಏನೇ ಗಿಫ್ಟ್ ಮಾಡಬೇಕು. ಅದು ನಾನು ಹೇಳೋದಂದ್ರೆ ನೀವು ಥರ ಆ ಥರ ನಿಮ್ಮ ಮೈಂಡ್ಸೆಟ್ ಇದ್ದಾಗ ಅವ್ರು ವೇಸ್ಟ್ ಕ್ಯಾಂಡಿಡೇಟ್, ಅವ್ರಿಗೆ ನಾವು ರಿಟರ್ನ್ ಗಿಫ್ಟ್ ಮಾಡೋದು ಮಾಡಿಬಿಡೋಣ ಅಂತ ಅನ್ನೋಂಗಿದ್ರೆ, ನಾನು ಹೇಳೋದಂದರೆ ದುಡ್ಡೇ ರಿಟರ್ನ್ ಮಾಡಿ ಅವ್ರಿಗೆ, ಯಾಕಂದರೆ ಯೂಸ್ ಆದರೂ ಆಗುತ್ತೆ. ಆದರೆ ಕೆಲ್ಸಕ್ಕೆ ಬರ್ದಿರೋ ಬೆಲೆ ಐಟಮ್ ಮಾತ್ರ ಕೊಡೋಕ್ಕೆ ಹೋಗಬೇಡಿ ಅಂತ ನಾನು ಹೇಳೋದು. ಅಂದರೆ ಇವಾಗ ಕಸ್ಟಮರ್ ಇದ್ದಾರೆ, ಇವರು ಜೆನ್ಯೂನ್ ಆಗಿ ನನ್ನ ಹತ್ರ ಬಂದು ನಮ್ಮ ಬಜೆಟ್ ಇಷ್ಟು ಇರೋದ್ರಲ್ಲಿ ಒಳ್ಳೇದೇ ಕೊಡೋಣ ಅನ್ನೋ ಉದ್ದೇಶ, ಚಿಕ್ಕದಾಗಿರ್ಬೋದು ಇದು. ಆದರೆ ಇವಾಗ ಅವ್ರು ನೋಡಿದ್ದು ಬಂದು ದೊಡ್ಡ ಸೈಜು, ಲಾಸ್ಟ್ ಟೈಮ್ ತೋ ತೋರಿಸ್ತೀನಿ ನೋಡಿ. ಇವ್ರು ನೋಡಿದ್ದು ಈ ಸೈಜು, ಇವಾಗ ತಂದಿರೋದು ಈ ಸೈಜು, ಎಷ್ಟು ಚಿಕ್ಕದಿದೆ, ಇದಕ್ಕೆ ಇದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಅಲ್ವಾ. ಆದರೆ ಇದೇ ಈ ಬಜೆಟಲ್ಲಿ ಇಷ್ಟು ಸೈಜೆಲ್ಲ ಕೊಡ್ಬೋದಾಗಿತ್ತು ಅವ್ರು, ಬೇರೆ ಯಾವುದೋ ಒಂದು ಕೊಡ್ಬೋದು. ಆದರೆ ಇದೇನಾಗುತ್ತೆ ಅಂದರೆ ಅದು ಕೊಟ್ಟರೆ ಬೇರೆ ಅಂಗಡಿಯಿಂದ ತೊಗೊಂಡು ಬಂದು ಕೊಟ್ಟರೆ ಅದು ಬೆಳ್ಳಿಯಾಗಿರೋದಿಲ್ಲ, ಅದು ಬೆಳ್ಳಿ ಥರ ಕಾಣೋದೇ ಇಲ್ಲ ಅದು. ಅದ್ರ ಬದಲು ಜರ್ಮನ್ ಸಿಲ್ವರ್ ಯಾವುದೋ ತೆಗೆದುಕೊಳ್ಳೋದ್ಮೇಲೆ ಆ ಥರ ಇರುತ್ತೆ. ಆದರೆ ಬೆಳ್ಳಿ ಐಟಮ್ ಅಂದರೆ ಹೆಂಗಿರ್ಬೇಕಂದ್ರೆ ಪ್ಯೂರಿಟಿ ಇರಬೇಕು. ಬೆಳ್ಳಿ ಕೊಡೋದು ಏನಕ್ಕಂದರೆ ಶುದ್ಧವಾಗಿರುತ್ತೆ ಅಂತ ಬೆಳ್ಳಿ ಐಟಮ್ ಕೊಡೋದು, ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡೋದು, ಬೆಳ್ಳಿ ಸ್ಪೂನಲ್ಲಿ ತಿನ್ನಿಸೋದು ಶುದ್ಧವಾಗಿರುತ್ತೆ ಅಂತ, ಯಾವುದೇ ಥರ ಅದರಲ್ಲಿ ದೋಷ ಇರಲ್ಲ ಅಂತ ಉದ್ದೇಶದಿಂದ ಬೆಳ್ಳಿಯಲ್ಲಿ ತಿನ್ನಿಸ್ಬೇಕು, ಬೆಳ್ಳಿ ಕೊಡಬೇಕು ಅಂತ ಅನ್ನೋದು. ಅದನ್ನು ಎತ್ಕೊಂಡೋಗಿ ಎಲ್ಲ ಮಿಕ್ಸ್ ಇರೋದು ಸೆವೆಂಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟು ಇರೋದನ್ನು ಎತ್ಕೊಂಡೋಗಿ ನೀವು ಗಿಫ್ಟ್ ಮಾಡ್ತೀರಾ, ಆ ಥರ ಮಾಡಬೇಡಿ. ಅದು ನಾನು ಹೇಳೋದೇನು, ಚಿಕ್ಕ ಐಟಮ್ ಕೊಡಿ ನೀವು, ಅದು ಚೆನ್ನಾಗಿರೋದು ಕೊಡಿ, ಅವ್ರ ಕೆಲ್ಸಕ್ಕೆ ಬರೋ ಹಂಗಿದ್ರೆ ಮಾತ್ರ ಕೊಡಿ, ಇಲ್ಲಾಂದರೆ ಅದನ್ನು ಕೊಡಬೇಡಿ, ನೀವು ಅಮೌಂಟೇ ಕೊಡಿ ಅಂತ ನಾನು ಹೇಳ್ತೀನಿ. ಮತ್ತು ಚಿಕ್ಕ ಮಕ್ಕಳಿಗೆ ಅಷ್ಟೇ ಸಿಕ್ಕ ಸಿಕ್ಕ ಕಾಲು ಕಾಲು ಗೆಜ್ಜೆಗಳಂತೆ, ಕಡೆಗಳಂತೆ, ಬಳೆಗಳಂತೆ ಇವೆಲ್ಲ ಹಾಕಬೇಡಿ. ನಾನು ಹೇಳೋದ್ರಿಗೆ ಅದೆಲ್ಲ ನಿಮಗೆ ವೇಸ್ಟ್ ಐಟಮ್ ಅವೆಲ್ಲ, ಅದೆಲ್ಲ ನೀವು ಹಾಕಬೇಡಿ, ಮಕ್ಕಳಿಗೆ ಇರಿಟೇಟ್ ಆಗುತ್ತೆ ಅಂತ ನಾನು ಅದೊಂದು ಹೇಳ್ತೀನಿ. ಮತ್ತು ನಾನು ಅವೆಲ್ಲ ಸ್ಟಾಕ್ ಇಟ್ಟಿರಲ್ಲ, ಯಾಕಂದರೆ ನನಗೆ ಇಷ್ಟ ಇಲ್ಲ ಅವೆಲ್ಲ ಮಾರೋಕ್ಕೆ. ಅದಕ್ಕೋಸ್ಕರ ನಾನೇನಂದ್ರೆ ಆ ಬಿಸ್ನೆಸ್ಸೇ ಬಿಡ್ತೀನಿ. ಆದರೆ ನಾ ತುಂಬ ನೆಸಿಟಿ ಇದೆ, ನಮ್ಗೆ ಬೇಕೇ ಬೇಕು ಅಂದರೆ ಮಾತ್ರ ಅಂಥವ್ರಿಗೆ ಮಾತ್ರ ನಾನು ತಂದು ಕೊಡ್ತೀನಿ. ಅಷ್ಟು ಬಿಟ್ಟರೆ ಅವ್ರಿಗೂ ಹೇಳ್ತೀನಿ ನಾನು, ಬೇಡ ಹಾಕಬೇಡಿ, ಸೊಂಟದ ದಾರ ಇವೆಲ್ಲ ಹಾಕಬೇಡಿ ಅಂತಲೇ ಹೇಳ್ತೀನಿ. ಇದೊಂದು ವಿಷಯ. ಮತ್ತು ಇನ್ನೊಂದೇನೆಂದರೆ, ನಮಗೆ ತುಂಬ ಜನ ಫೋನ್ಗಳು ಮಾಡಿ ಕಸ್ಟಮರ್ಗಳು ಕೆಲವರು ಕೇಳ್ತಾರೆ, ಕೆಲವು ಅಂಗಡಿಗಳಲ್ಲಿ ಬೆಳ್ಳಿಗೆ ಮೇಕಿಂಗ್ ಚಾರ್ಜ್ ಇಲ್ಲ, ಬರೀ ಬೆಳ್ಳಿ ರೇಟ್ ಕೊಟ್ಟರೆ ಸಾಕು, ಜ್ಯುವೆಲ್ರಿ ಬೆಳ್ಳಿ ತಟ್ಟೆ ಆಗಿರ್ಬೋದು, ಕಲಶ ಆಗಿರ್ಬೋದು, ಎಲ್ಲ ಹಾಗೆ ಮೇಕಿಂಗ್ ಚಾರ್ಜ್ ಇಲ್ಲ, ನೋ ಮೇಕಿಂಗ್ ನೋ ವೇಸ್ಟೇಜ್, ಇನ್ನೂ ಎರಡು ರೂಪಾಯಿ ಮೂರು ರೂಪಾಯಿ ಕಡಿಮೆಗೆ ಗ್ರಾಮ್ ಕೊಡ್ತಾರೆ ಅಂತ ಹೇಳ್ತಾರೆ. ಇದನ್ನು ನಂಬಲೇಬೇಡಿ. ಯಾಕಂದರೆ ಎಷ್ಟೋ ಜನ ಅಂಗಡಿಯವರು ಪಬ್ಲಿಸಿಟಿ ಮಾಡೋಕ್ಕೋಸ್ಕರ ಬಾಯಿಗೆ ಬಂದಿದ್ದೆಲ್ಲ ಹೇಳ್ಬಿಡ್ತಾರೆ. ಆ ಥರ ಬಾಯಿಗೆ ಬಂದಿರೋ ಮಾತನ್ನೆಲ್ಲ ಕೇಳಿ ನಂಬೇಡಿ. ವೀಡಿಯೋಗಳಲ್ಲಿ ತುಂಬ ಜನ ವೀಡಿಯೋಗಳಲ್ಲಿ ಮತ್ತೆ ಪಬ್ಲಿಸಿಟಿ ಮಾಡ್ತಿರ್ತಾರೆ, ಆ ಥರ ಮಾತುಗಳನ್ನ ನಂಬೇಡಿ. ನಾನು ಹೇಳೋದೇನೆಂದರೆ, ಯಾವತ್ತೂ ಅಷ್ಟೇ ಯಾವುದೂ ಆಗಲಿ ಫ್ರೀಯಾಗಿ ಯಾವುದೂ ಬರಲ್ಲ, ಯಾವುದನ್ನು ಕೊಡೋಕ್ಕಾಗಲ್ಲ. ಕೆಲಸಗಾರರು ಯಾರೇ ಆಗಲಿ ಒಂದು ರೂಪಾಯಿ ಕೆ ಒಂದು ದಿನ ಕೆಲಸ ಕೂಡ ಫ್ರೀಯಾಗಿ ಮಾಡಿ ಅಂದರೆ ಯಾರೂ ಮಾಡೋಕ್ಕಾಗಲ್ಲ, ನೀವು ಕೂಡ ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕಾಗಲ್ಲ. ಒಂದಿನ ನಮ್ಮ ಕೆಲಸ ಬಿಟ್ಟು ಫ್ರೀಯಾಗಿ ನಮಗೋಸ್ಕರ ಕೆಲಸ ಮಾಡಿ ಅಂದರೆ ಯಾರು ಮಾಡ್ತಾರೆ ಕೇಳೋಕ್ಕೆ ಕೂಡ ಆಗಲ್ಲ. ಆ ಥರ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಇದಿದೆ, ಇದು ಮಾಡಬೇಕಂದ್ರೆ ಕೆಲಸಗಾರರು ಪಾಲಿಷ್ ಮಾಡಿರಬೇಕು, ಇದನ್ನು ಬೆಳ್ಳಿ ತಂದು ಕರಗಿಸಿ ಒಂದು ಡಿಸೈನ್ ಮಾಡಿ ಸಾಲ್ಡ್ರ್ ಮಾಡಿ ಬಫಿಂಗ್ ಮಾಡಿ ಇಷ್ಟೆಲ್ಲ ಮಾಡಿ ಇವನು ಫ್ರೀಯಾಗಿ ಮೇಕಿಂಗ್ ಚಾರ್ಜ್ ಇಲ್ಲದೆ ಕೊಡ್ ಕೊಡ್ತಾನೆ ಅಂದರೆ ಉರಿಯುತ್ತೆ ಇರು ಉರಿಯಲ್ವಾ? ಹೆಂಗೆ ಕೊಡ್ತಾರೆ ಫ್ರೀಯಾಗಿ, ಹೆಂಗೆ ಕೊಡ್ತಾರೆ? ಅದನ್ನು ನೀವು ಯೋಚನೆ ಮಾಡಿ. ಯಾವುದೇ ಕಾರಣಕ್ಕೂ ಫ್ರೀ ಕೊಡ್ತಾರೆ, ಮೇಕಿಂಗ್ ಚಾರ್ಜ್ ಇಲ್ಲ, ವೇಸ್ಟೇಜ್ ಇಲ್ಲ ಅಂತ ಈ ಈ ಬುರುಡಿ ಮಾತುಗಳೆಲ್ಲ ನಂಬೇಡಿ. ನಾನು ಹೇಳೋ ತುಂಬ ಕೋಪ ಬರುತ್ತೆ ನನಗೆ. ಯಾಕಂದರೆ ನಾನು ಕೇಳಿದ್ದೀನಿ ಕೆಲವು ಕಸ್ಟಮರ್ ಅವ್ರಿಗೆ ನಾಲೆಜ್ ಇರುತ್ತೆ, ಆದರೂ ಕೂಡ ಇಲ್ಲ ಮಂಜು ಅಲ್ಲಿ ಮೇಕಿಂಗ್ ಚಾರ್ಜ್ ಇಲ್ವಂತೆ, ವೇಸ್ಟೇಜ್ ಇಲ್ವಂತೆ, ಮತ್ತು ಹಾಲ್ಮಾರ್ಕ್ ಕೊಡ್ತಾರೆ ಅಂತ. ಹಾಲ್ಮಾರ್ಕಲ್ಲಿ ಯಾವ ಪರ್ಸೆಂಟೇಜ್ ಅಂತ ನಿಮ್ಗೆ ಗೊತ್ತಾ? ನೈಂಟಿ ಟೂ ಹಾಲ್ಮಾರ್ಕ್ ಇದೆ, ಏಯ್ಟಿ ಫೈವ್ ಹಾಲ್ಮಾರ್ಕ್ ಇದೆ, ಏಯ್ಟಿ ಹಾಲ್ಮಾರ್ಕ್ ಇದೆ, ಸೆವೆಂಟಿ ಫೈವ್ ಹಾಲ್ಮಾರ್ಕ್ ಇದೆ, ಸೆವೆಂಟಿ ಹಾಲ್ಮಾರ್ಕ್ ಇದೆ, ಸಿಕ್ಸ್ಟಿ ಫೈವ್ ಹಾಲ್ಮಾರ್ಕ್ ಮಾಡ್ತಾರೆ. ಎಲ್ಲದಕ್ಕೂ ಹಾಲ್ಮಾರ್ಕ್ ಮಾಡ್ತಾರೆ. ಹಾಲ್ಮಾರ್ಕ್ ಮಾಡೋದು ಅದ್ರ ಮುಂಚೆ ಒಂದು ಮೆನ್ಷನ್ ಮಾಡಿರ್ತಾರೆ, ನೈಂಟಿ ಟೂ ಪಾಯಿಂಟ್ ಫೈವ್ ಇದೆಯಾ, ಇಲ್ಲ ಏಯ್ಟಿ ಫೈವ್ ಇದೆಯಾ, ಈ ಥರ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಅದೆಲ್ಲ ತಿಳ್ಕೊಳ್ಳಿ ನೀವು. ತಿಳ್ಕೊಂಡು ಮತ್ತೆ ಮೇಕಿಂಗ್ ಚಾರ್ಜ್ ಇಲ್ಲ, ಅದಿಲ್ಲ, ಇದೆಲ್ಲ ಅಂತ ಮತ್ತೆ ತಿಳ್ಕೊಳ್ಳಿ. ನಾನು ಲಾಸ್ಟ್ ಟೈಮು ಒಂದು ವೀಡಿಯೋದಲ್ಲಿ ನೋಡಿದೆ, ಅವ್ರೇನಂದರೆ ಬೆಳ್ಳಿ ಅವತ್ತು ರೇಟ್ ಬೆಳ್ಳಿ ರೇಟ್ಗಿಂತ ಇನ್ನೂ ಎರಡು ರೂಪಾಯಿ ಕಡಿಮೆ ಅಂತೆ, ಮತ್ತು ನೋ ಮೇಕಿಂಗ್ ನೋ ವೇಸ್ಟೇಜ್ ಅಂತೆ. ಅದನ್ನು ರೀಲ್ಸ್ ಮಾಡೋರು ಅದು ಹೆಂಗೆ ಮಾಡ್ತಿದ್ದಾರೋ ಗೊತ್ತಿಲ್ಲದೆ ಮತ್ತು ಅದನ್ನು ವೀಡಿಯೋ ಕೂಡ ಮಾಡಿದ್ದಾರೆ, ನಮ್ಮ ಅಂಗಡಿಯಲ್ಲಿ ಮೇಕಿಂಗ್ ಚಾರ್ಜ್ ಇಲ್ಲ, ನಾವು ಪರ್ಸೆಂಟೇಜ್ ಎಷ್ಟು ಕೊಡ್ತೀವಿ ಅದು ಮೆನ್ಷನ್ ಮಾಡಬೇಕಲ್ಲ. ನಾವು ಅವ್ರು ಕೊಡ್ತೀರ ಏನಂದರೆ ಸೆವೆಂಟಿ ಫೈವ್ ಹಾಲ್ ಮಾರ್ಕ್ ಅಂತೆ, ಮತ್ತು ಅದಕ್ಕೆ ಮೇಕಿಂಗ್ ಇಲ್ಲ ಏನಿಲ್ಲ, ಹೆಂಗೆ ಅದು ಯಾಕಾಗಲ್ಲ ಹಂಗೆ ಕೊಡೋಕ್ಕೆ? ಟ್ವೆಂಟಿ ಫೈವ್ ಪರ್ಸೆಂಟ್ ಮೈನಸ್ ಇದೆಯಲ್ಲ ಅಲ್ಲಿ.
ಪ್ಯೂರ್ ಬೆಳ್ಳಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬೆಳ್ಳಿಯಲ್ಲಿ ನೀವು ಬೆಳ್ಳಿಯಲ್ಲಿ ಕೊಡ್ತಿದ್ರೆ ನೀವು ಬೆಳ್ಳಿ ರೇಟ್ಗೆ ನಾವು ಕೊಡ್ತಿದ್ದೀವಿ ಅಂತ ಹೇಳ್ಬೋದು, ಇಲ್ಲ ಹಾಲ್ಮಾರ್ಕ್ ಕೊಡ್ತಿದ್ದೀವಿ ಅಂತ ಹೇಳ್ತೀರಾ. ನೈಂಟಿ ಟೂ ಪಾಯಿಂಟ್ ಇದೆಯಾ, ಏಯ್ಟಿ ಫೈವ್ ಇದೆಯಾ ಅಂತ ಮೆನ್ಷನ್ ಮಾಡಿ ಹೇಳಬೇಕಲ್ಲ, ಅದು ಯಾರೂ ಹೇಳ್ತಿಲ್ಲ. ಅದ್ರ ಬಗ್ಗೆ ಜನಗಳಿಗೂ ಗೊತ್ತಿಲ್ಲ. ಗೊತ್ತಿಲ್ಲಿರೋದನ್ನ ಎತ್ಕೊಂಡೋಗಿ ಲೂಸ್ಗಳ ಥರ ಹೋಗ್ಬಿಟ್ಟು ನಾ ಅಂಗಡಿಯಲ್ಲಿ ವೇಸ್ಟೇಜ್ ಇಲ್ಲ, ಮೇಕಿಂಗ್ ಚಾರ್ಜ್ ಇಲ್ಲ ಅನ್ನೋ ಮಾತನ್ನ ನಂಬೇಡಿ. ಅದು ನಾನು ಹೇಳೋದೇನೆಂದರೆ ಯಾವುದು ಕೂಡ ಮೇಕಿಂಗ್ ಚಾರ್ಜ್ ವೇಸ್ಟ್ ಇಲ್ಲದೆ ಯಾವ ಜ್ಯುವೆಲ್ರಿನೂ ಮಾಡೋಕ್ಕಾಗಲ್ಲ. ಒಂದು ಚಿಕ್ಕ ಐಟಮ್, ಒಂದು ಗ್ರಾಮ್ ಐಟಮ್ ಕೂಡ ಮಾಡಲಿಕ್ಕಾಗಲ್ಲ. ಇದನ್ನು ತಿಳ್ಕೊಳ್ಳಿ. ಯಾವತ್ತೂ ಅಷ್ಟೇ ಮೇಕಿಂಗ್ ಚಾರ್ಜ್ ಇಲ್ಲ ಅಂದರೆ ಮಾತ್ರ ನಂಬೇಡಿ. ಮತ್ತು ಸ ಚಿನ್ನದ ಮೇಲೆ ನೂರು ರೂಪಾಯಿ ಐವತ್ತು ರೂಪಾಯಿ ಕಡಿಮೆ ಮಾಡ್ತೀವಿ ಈ ಥರ ಮಾತುಗಳೆಲ್ಲ ನಂಬೇಡಿ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಡಿಮೆ ಇದ್ರೂ ಕೂಡ ಯಾರು ಕೂಡ ಒಂದು ಗ್ರಾಮ್ ಚಿನ್ನ ಆಗಲಿ ಒಂದು ಗ್ರಾಮ್ ಬೆಳ್ಳಿ ಆಗಲಿ ಕೊಡಲ್ಲ. ಹತ್ತು ರೂಪಾಯಿ ಅಲ್ಲ, ಎರಡು ರೂಪಾಯಿ ಕೂಡ ಡಿಫ್ರೆನ್ಸ್ ಇದ್ರೂ ಕೊಡಲ್ಲ. ಇದು ರಿಯಲ್ ಆಗಿರೋ ಬಿಸ್ನೆಸ್ ಚಿನ್ನದ್ರಲ್ಲಿ. ನಾನು ಇದೊಂದು ಸ್ಲಿಪ್ ತೋರಿಸ್ತೀನಿ ನಿಮಗೆ. ಇದು ಮೆನ್ಷನ್ ನಾನು ಮತ್ತೆ ತೋ ಡೀಟೇಲಾಗಿ ತೋರಿಸ್ಬೋದು, ಆದರೆ ಪ್ರತಿ ಅಂಗಡಿಯವ್ರಿಗೂ ಇದೆ ನಾನು ಹೇಳ್ತಾ ಹೋದರೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾನು ಡೀಟೇಲಾಗಿ ಹೇಳ್ತೀನಿ, ಡೀಟೇಲ್ ಹೇಳ್ತಿಲ್ಲ. ಇದು ತೂಕ ಬಂದುಬಿಟ್ಟು ಐವತ್ಮೂರು ಗ್ರಾಮ್ ತೂಕ ಇದೆ. ಈ ಬೆಳ್ಳಿ ಕಪ್ಪುಗಳು ಇದು ಐವತ್ಮೂರು ಗ್ರಾಮ್ ತೂಕ ಇದೆ. ಇವತ್ತು ಬೆಳ್ಳಿ ರೇಟ್ ಬಂದು ಐವತ್ತಾರು ರೂಪಾಯಿ ಇದೆ. ನನಗೆ ಟೋಟಲ್ ಬಂದಿರೋದು ಬಂದು ಇದು ನನಗೆ ಬಿದ್ದಿರೋದು, ಕಸ್ಟಮರ್ ಕೊಡೋದಲ್ಲ, ನಾನು ನನಗೆ ಬಿದ್ದಿರೋದು ಎಷ್ಟು ಅಂದರೆ ಟೋಟಲ್ ಸೇರಿ ನಮಗೆ ಎಪ್ಪತ್ತಾರು ರೂಪಾಯಿ ರೇಟ್ ಇದ್ದರೆ ಎಪ್ಪತ್ತೊಂಬತ್ತು ರೂಪಾಯಿ ನನಗೆ ಬಿದ್ದಿದೆ. ಅಂದರೆ ಗ್ರಾಮ್ ಮೇಲೆ ಇನ್ನೂ ಮೂರು ರೂಪಾಯಿ ನಾಲ್ಕು ರೂಪಾಯಿ ಅಷ್ಟು ಜಾಸ್ತಿನೇ ಬಿದ್ದಿದ್ದು ಹೊರತು ಕಡಿಮೆ ಬಿದ್ದಿಲ್ಲ. ನಾಲ್ಕು ರೂಪಾಯಿಗಳು ಮೂರು ಮೂರು ರೂಪಾಯಿ ಬಿದ್ದಿದೆ ನನಗೆ. ಮತ್ತು ಇದಕ್ಕೆ ಹಾಲ್ಮಾರ್ಕ್ ಚಾರ್ಜ್ ಮಾಡಬೇಕು, ಮತ್ತು ಅದು ಸಪ್ರೇಟ್ ಮಾಡ್ತಾರೆ, ಎಲ್ಲ ಸಪ್ರೇಟ್. ಹಾಲ್ಮಾರ್ಕ್ ಒಂದು ಹಾಲ್ಮಾರ್ಕ್ ಮಾಡಲಿಕ್ಕೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಬೆಳ್ಳಿದಕ್ಕೆ. ಈ ಥರ ಇದಕ್ಕೆ ಬಂದು ಮೂರು ಹಾಲ್ಮಾರ್ಕ್ ಅಂದರೆ ನೂರೈವತ್ತು ರೂಪಾಯಿ ಚಾರ್ಜ್ ಆಯಿತು. ಈ ಮೂರಕ್ಕೂ ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಆಗಿದೆ ಹಾಲ್ಮಾರ್ಕ್ ಹಾಕಿರೋದಕ್ಕೆ. ಇದೊಂದಾಯಿತು. ಮತ್ತು ಇದನ್ನು ಕಸ್ಟಮರ್ ಕೊಡಬೇಕಂದ್ರೆ ಒಂದು ಪರ್ಸ್ ಕೊಡಬೇಕು, ಒಂದು ಕವರಲ್ಲಿ ಹಾಕ್ಕೊಡ್ಬೇಕು. ಹಾಂ, ನಾನು ತಂದು ಅಂಗಡಿಗೆ ಬಂದು ತೂಕ ಹಾಕಿ ತೂಕ ಡಿಫ್ರೆನ್ಸ್ ಇದ್ದರೆ ಹೋಲ್ಸೇಲಲ್ಲಿ ಏನು ಮಾಡ್ತಾರೆ, ಅರ್ಧ ಗ್ರಾಮು ಒಂದು ಗ್ರಾಮು ಅರ್ಧ ಗ್ರಾಮ್ ಡಿಫ್ರೆನ್ಸ್ ಇದ್ದರೂ ಕೂಡ ಅದು ಒಂದು ಗ್ರಾಮ್ ಲೆಕ್ಕ ಹಾಕ್ಬಿಡ್ತಾರೆ. ಇವಾಗ ಇಪ್ಪತ್ತುವರೆ ಗ್ರಾಮ್ ಇತ್ತು ಅಂದ್ಕೊಳ್ಳಿ, ಇಪ್ಪತ್ನಾಲ್ಕು ಗ್ರಾಮ್ ರೌಂಡ್ ಫಿಗರ್ ಮಾಡಿ ಮಾಡ್ತಾರೆ. ಯಾಕಂದರೆ ಹೋಲ್ಸೇಲ್ ಅದನ್ನು ರಿಟೇಲರ್ ಥರ ವ್ಯಾಪಾರ ಮಾಡಲ್ಲ, ಅದನ್ನು ರೌಂಡ್ ಫಿಗರ್ ಮಾಡಿ ಕೊಟ್ಬಿಡ್ತಾರೆ. ಇವಾಗ ಇದು ನನಗೆ ಎಪ್ಪತ್ತ ಆರು ರೂಪಾಯಿ ಇರೋ ಬೆಳ್ಳಿಗೆ ಇನ್ನೂ ಮೂರು ರೂಪಾಯಿ ಚಾರ್ಜ್ ಮಾಡಿ ಬಿದ್ದಿದೆ. ನಾನೇನು ಮಾಡ್ತೀನಿ, ನನಗೆ ಮತ್ತೆ ಅದಲ್ಲದೆ ಹಾಲ್ಮಾರ್ಕ್ ಚಾರ್ಜು, ನನ್ನ ಪರ್ಸ್ ಇದೆಲ್ಲ ಬೇರೆ, ನಾನು ಕಸ್ಟಮರ್ಗೆ ಇನ್ನೂ ಗ್ರಾಮ್ ಮೇಲೆ ಇನ್ನೂ ಒಂದು ಆರು ರೂಪಾಯಿ ಎಂಟು ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡಿ ತಗೊಳ್ತೀನಿ ಹೊರತು ಕಡಿಮೆ ತಗೊಳ್ಳೋಕ್ಕಾಗಲ್ಲ. ಇದು ವಿಷಯ. ಯಾವತ್ತೂ ಅಷ್ಟೇ ಬೆಳ್ಳಿ ರೇಟ್ ಏನಿರುತ್ತೋ ನೈಂಟಿ ಟೂ ಹಾಲ್ಮಾರ್ಕ್ ಕೊಡ್ತಿದ್ದಾರೆ ಅಂದರೆ ಅವರು ಬೆಳ್ಳಿ ರೇಟ್ಗಿನ್ನ ಇನ್ನೂ ಒಂದು ಏಳು ಎಂಟು ರೂಪಾಯಿ ಜಾಸ್ತಿನೇ ಮಾರಬೇಕಾಗುತ್ತೆ ಹೊರತು ಕಡಿಮೆ ಮಾಡೋಕ್ಕಾಗಲ್ಲ. ಮತ್ತು ಇದು ಅಂದರೆ ಈ ಥರ ವಿಗ್ರಹಗಳು ಎಲ್ಲನೂ ಆರು ರೂಪಾಯಿ ಅಂತ ಹೇಳ್ಬಿಟ್ಟಿದ್ದಾರೆ ಅಂದರೆ ಎಲ್ಲ ಆರು ರೂಪಾಯಿಗೆ ಫಿಕ್ಸ್ ಆಗೋಗಬೇಡಿ. ಇವಾಗ ಇದೇ ವಿಗ್ರಹ ಇದೇ ಬಂದು ನನಗೆ ಮೇಕಿಂಗ್ ಚಾರ್ಜು ಹದಿನಾಲ್ಕು ರೂಪಾಯಿ ಬೀಳುತ್ತೆ ನನಗೆ. ಇದು ಪರ್ ಗ್ರಾಮ್ಗೆ ಹದಿನಾಲ್ಕು ರೂಪಾಯಿ ಚಾರ್ಜ್. ನಾನು ಹೋಲ್ಸೇಲಲ್ಲಿ ಏನು ಹೋಲ್ಸೇಲ್ ಅಂದರೆ ನೀವು ಎಲ್ಲರೂ ಹೋದರೆ ಹೋಲ್ಸೇಲ್ ಅಂತ ಅನ್ಕೋಬೇಡಿ. ಅಂಗಡಿಯವ್ರಿಗೆ ಜೆನ್ಯೂನ್ ಆಗಿರೋ ಅಂಗಡಿಗಳಿಗೆ ಮಾತ್ರನೇ ಹೋಲ್ಸೇಲ್ ಕೊಡೋದು. ಎಲ್ಲ ಅಂಗಡಿಗೆ ಹೋಗಿ ಹೋಲ್ಸೇಲ್ ಅಂದರೆ ಹೋಲ್ಸೇಲ್ ರೇಟ್ ಯಾರೂ ಹಾಕಲ್ಲ. ಆ ಥರ ನಾನು ರಿಜಿಸ್ಟ್ರ್ ಮಾಡಿದ್ದೀನಿ ಅಂಗಡಿಯಲ್ಲಿ, ನನ್ನ ಹೆಸರಾಗಲಿ ಎಲ್ಲ ಡೀಟೇಲ್ಸು ನಾನು ಕೊಟ್ಟಿರ್ತೀನಿ. ನನ್ನ ಅಂಗಡಿ ಸಮೇತ ಡೀಟೇಲ್ ಎಲ್ಲ ಕೊಟ್ಟಿರ್ತೀನಿ. ಅದಕ್ಕೆ ನನಗೆ ರೀಸನಬಲ್ ಏನಿದೆ ಅದು ಮಾಡಿಕೊಡ್ತಾರೆ. ಅಂಥವರೇ ನನಗೆ ಹದಿನಾಲ್ಕು ರೂಪಾಯಿ ಚಾರ್ಜ್ ಮಾಡ್ತಾರೆ ಆವತ್ತಿನ ಬೆಲೆ ರೇಟ್ ಮೇಲೆ.
ಈ ಹದಿನಾಲ್ಕು ರೂಪಾಯಿ ಚಾರ್ಜ್ ಮಾಡಿ ನಾನು ಗನಿ ಕನಿಷ್ಠ ಒಂದು ಗ್ರಾಮ್ಗೆ ಎರಡು ರೂಪಾಯಿ ಲಾಭ ಇಟ್ಕೊಂಡ್ರು ಕೂಡ ಹದಿನಾರು ರೂಪಾಯಿ ಬೀಳುತ್ತೆ ನಿಮಗೆ ಪರ್ ಗ್ರಾಮ್ಗೆ. ಈ ಥರ ಕ್ಯಾಶಿಂಗ್ ಐಟಮ್ ಆಗಲಿ, ಮತ್ತು ನಕಾಸ್ ಐಟಮ್ಗೆ ಸಪ್ರೇಟ್ ಚಾರ್ಜ್ ಇರುತ್ತೆ, ಅದಕ್ಕೊಂದು ಎಂಟು ರೂಪಾಯಿ ಹತ್ತು ರೂಪಾಯಿ ಈ ಥರ ಇರುತ್ತೆ. ನಾನು ಹೇಳೋದಂದರೆ ಪ್ರತಿಯೊಂದು ಯಾವುದಕ್ಕೆ ಆಗಲಿ ನೀವು ಬರೀ ವೀಡಿಯೋಗಳು ನೋಡಿಬಿಟ್ಟು ಎಲ್ಲೋ ಪಬ್ಲಿಸಿಟಿ ನೋಡಿಬಿಟ್ಟು ಹೋಗ್ಬಿಟ್ಟು ಕಡಿಮೆ ಇದೆ ಅಂತೇಳಿ ಮೇಕಿಂಗ್ ಚಾರ್ಜಲ್ಲಿ ಡಿಸ್ಕೌಂಟ್ ಇದೆ ಇವೆಲ್ಲ ನಂಬೇಡಿ ಅವರೇ. ತುಂಬ ಬೇಜಾರಾಗುತ್ತೆ. ಯಾಕಂದರೆ ಕರೆಕ್ಟಾಗಿ ಕಷ್ಟ ಬೀಳೋರು ಅಂಗಡಿಗಳು ಯಾರು ಕೂಡ ಈ ಥರ ಪಬ್ಲಿಸಿಟಿ ಮಾಡ್ಕೊಳ್ಳಲ್ಲ. ಅವ್ರಿಗೆ ಒಳ್ಳೆ ಒಂದು ಒಳ್ಳೆ ಹೆಸರು ಇರುತ್ತೆ, ಅಂಥವ್ರು ಯಾರೂ ಪಬ್ಲಿಸಿಟಿ ಮಾಡಲ್ಲ. ಈ ಫೇಕ್ ಬಿಸ್ನೆಸ್ ಮಾಡ್ತಾರೆ ನೋಡಿ, ಬರೀ ದುಡ್ಡುಗೋಸ್ಕರ ಬಿಸ್ನೆಸ್ ಮಾಡೋರು ಇರ್ತಾರೆ, ಅಂಥವ್ರು ಈ ಥರ ರೀಲ್ಸ್ಗಳಲ್ಲಿ ಮತ್ತು ಪಬ್ಲಿಸಿಟಿಗಳು ಮಾಡೋದು, ಪೇ ಅನೌನ್ಸ್ಮೆಂಟ್ ಮಾಡೋದು ಎಲ್ಲ ಮಾಡೋದೆಲ್ಲ ಫೇಕ್ ಬಿಸ್ನೆಸ್ ಮಾಡೋರು ಮಾತ್ರ ಪಬ್ಲಿಸಿಟಿ ಮಾಡ್ಕೊಳ್ತಾರೆ. ಇದು ನಾನು ಪಬ್ಲಿಸಿಟಿ ಮಾಡ್ತಿರೋದು ಏನಕ್ಕಂದ್ರೆ ನಾನು ಬಿಸ್ನೆಸ್ಗೋಸ್ಕರ ನಾನು ಮಾಡ್ತಿಲ್ಲ, ನೀವು ತಿಳ್ಕೊಳ್ಳೋ ಉದ್ದೇಶಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಿದ್ದೀನಿ. ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟಿದೆ ಅನಿಸುತ್ತೆ. ಇದು ನೋಡ್ಬೋದು ನಿಮಗೆ, ಇದು ಹಾಲ್ಮಾರ್ಕ್ ಕಾಣಿಸ್ತಿದೆಯಲ್ಲ, ಇದು ಇದು ನೈಂಟಿ ಟೂ ಪಾಯಿಂಟ್ ಫೈವ್ ಇದೆ ಪ್ಯೂರಿಟಿ ಅಂತ ಹೇಳ್ಬಿಟ್ಟು ಇದು ಹಾಲ್ಮಾರ್ಕ್ ಆಗಿದೆ. ಇದು ಚೆನ್ನಾಗಿರೋ ಬೆಳ್ಳಿ, ಇದಕ್ಕಿಂತ ಪ್ಯೂರಿಟಿ ಬರಲ್ಲ. ಏನಂದರೆ ninety two five ninety two point ಫೈವ್ಕಿಂತ purity ಸದ್ಯಕ್ಕೆ ಯಾವುದು ಜ್ಯುವೆಲ್ರಿ ಬರಲ್ಲ. ಇದೊಂದು ತಿಳ್ಕೊಳ್ಳಿ ನೀವು, ನೈಂಟಿ ಟೂ ಪಾಯಿಂಟ್ ಫೈವ್ ಇದೆಯಾ ಇಲ್ವಾ ಅಂತ. ಹಾಲ್ಮಾರ್ಕ್ ಅಂತ ಹೇಳ್ಬಿಟ್ಟು ಹಾಲ್ಮಾರ್ಕ್ ಎಲ್ಲ ಎಲ್ಲ ಜ್ಯುವೆಲ್ರಿನ ಹಾಲ್ಮಾರ್ಕ್ ಅಂತ ಅನ್ಕೋಬೇಡಿ ಗುರುದು. ಮತ್ತು ಇನ್ನೇನು ಹೇಳಿ, ನಿಮಗೂ ಕೂಡ ಏನಾದರೂ ಈ ಥರ ಜ್ಯುವೆಲ್ರಿ ಬೇಕಿದ್ರೆ ಬಂದು ಜೆನ್ಯೂನಾಗಿ ಕೇಳಿ. ಕಡಿಮೆ ಮಾಡ್ಕೊಳ್ತೀರಾ ಕಡಿಮೆ ಮಾಡ್ಕೊಳ್ತೀರಾ ಕಡಿಮೆ ಮಾಡ್ಕೊಳ್ಳಿ, ಈ ವಾದನ ಬಿಟ್ಬಿಡಿ. ನಾನು ಹೇಳೋದಂದರೆ ಆ ಮಾತನ್ನ ಬಿಟ್ಬಿಡಿ. ಅದೇನಾದರೂ ನಾವೇನಾದರೂ ಇವಾಗ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ನನಗೆ ಹಾಸ್ಪಿಟ್ಲಲ್ಲಿ ಹೋದಾಗ ಹಾಸ್ಪಿಟ್ಲಲ್ಲಿ ಪ್ರತಿ ಸಲ ಅವ್ರು ಏನು ಹೇಳ್ತಾರೆ, ಒಂದು ಒಬ್ಬನ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಂದ್ರೆ ಇನ್ನೊಬ್ಬನು ಟ್ವೆಂಟಿ ಪರ್ಸೆಂಟ್, ಇನ್ನೊಬ್ಬನು ತರ್ಟಿ ಪರ್ಸೆಂಟ್, ಇನ್ನೊಬ್ಬನು ಫಿಫ್ಟಿ ಪರ್ಸೆಂಟೇ ಡಿಸ್ಕೌಂಟ್ ಅಂತ. ಅದು ಮಾತ್ರೆಗಳಿಗೆ. ಅಂದರೆ ನಮಗೆ ಪ್ರಾಬ್ಲಮ್ ಇದೆ, ನಮಗೆ ಕಡಿಮೆ ಕೊಡ್ತೀರ ಅಂದ್ರೆ ಅರ್ಥ ಇದೆ. ಆದರೆ ಚಿನ್ನದ ವ್ಯಾಪಾರ ಮಾಡ್ತಿರೋದು ನಾವು, ಬೆಳ್ಳಿ ವ್ಯಾಪಾರ ಮಾಡ್ತಿರೋದು, ಅದಕ್ಕೆ ನಮಗೆ ಡಿಸ್ಕೌಂಟ್ಗಳು ಬೇಕಾ? ಬೇಕಿಲ್ಲಲ್ಲ. ನಮ್ಮ ಕಷ್ಟ ಏನಿದೆ ನಾವು ಡೈರೆಕ್ಟಾಗಿ ಹೇಳ್ಬೋದು, ಇದು ನನ್ನ ರೇಟು, ನಾನು ಕೆಲಸ ಮಾಡಿರೋದಕ್ಕೆ ನನ್ನ ದಿನಕ್ಕೆ ಇಷ್ಟು ಚಾರ್ಜ್ ಆಗುತ್ತೆ, ನನ್ನ ಕಷ್ಟ ಇದು, ನಾನು ಇದನ್ನು ಮಾಡಬೇಕಂದ್ರೆ ನನಗೆ ಇಷ್ಟು ಚಾರ್ಜ್ ಕೊಡಬೇಕು ಅಂತಿರುತ್ತೆ. ಒಂದು ದಿನಕ್ಕೆ ಒಂದು ಆಚಾರಿ ಕೆಲಸ ಮಾಡಬೇಕಂದ್ರೆ ಮಿನಿಮಮ್ ಎರಡು ಸಾವಿರದಿಂದ ಮೂರು ಸಾವಿರ ನಾಲ್ಕು ಸಾವಿರವರೆಗೂ ಸಂಪಾದನೆ ಮಾಡ್ಬಿಡು. ಕಷ್ಟ ಬಿದ್ದು ಕೆಲಸ ಮಾಡಿದ್ರೆ ಐದಾರು ಸಾವಿರ ಕೂಡ ಸಂಪಾದನೆ ಮಾಡೋದು. ಆದರೆ ಜನನ ಕಷ್ಟ ಬಿದ್ದು ಏನಾದರೂ ಮಾಡ್ತಾನೆ ಅಂದರೆ ಕಡಿಮೆ ಅಂದ್ರೂ ಕೂಡ ಮೂರು ಸಾವಿರ ಸಂಪಾದನೆ ಮಾಡ್ತಾನೆ ಒಬ್ಬ ಆಚಾರಿ ಕೆಲಸ ಮಾಡೋನು. ಅವನಂತವನು ಫ್ರೀಯಾಗಿ ನೀವು ಕೆಲಸ ಮಾಡಿ ಅಂದರೆ ಯಾರೂ ಮಾಡಲ್ಲ. ಇದು ಬೇರೆ ವಿಷಯ. ಅದು ಬೆಳ್ಳಿದಂತೂ ನಂಗೆ ತುಂಬ ಕೋಪ ತರಿಸ್ತಾರೆ. ಮತ್ತು ತುಂಬ ಜನಕ್ಕೆ ಬೆಳ್ಳಿ ಬಗ್ಗೆ ಗೊತ್ತಿಲ್ಲ, ಅದೊಂದು ನನಗೆ ತುಂಬ ಬೇಜಾರಾಗೋ ವಿಷಯ. ಅದು ಏನಂದರೆ ಕಾಲು ಚೈನ್ಗಳು ಇವೆಲ್ಲ ಅಷ್ಟೇ, ಕೆ ಜಿಗಳು ಕೆ ಜಿಗಳು ತೊಗೊಂಡ್ಬಿಡ್ತಾರೆ ಅವನ್ನ. ಏನಂದರೆ ಮಿನಿಮಮ್ ಒಂದು ನೂರೈವತ್ತು ಗ್ರಾಮ್ ಇನ್ನೂರೈವತ್ತು ಗ್ರಾಮ್ ಕಾಲು ಚೈನ್ ತಗೊಳ್ತಾರೆ. ಅದನ್ನು ರಿಟರ್ನ್ ಕೊಡುವಾಗ ಅವರೇ ಫಿಕ್ಸ್ ಆಗೋಗ್ತಾರೆ, ಇದಕ್ಕೆ ಅರ್ಧನೇ ಅಲ್ಲ ಬರೋದು ಅಂತ. ಏನಕ್ಕೆ ಅನ್ಕೊಳ್ತಾರೆ ಹಂಗೆ ಅರ್ಧ ಬರುತ್ತೆ ಅಂತ? ಅರ್ಧ ಅಲ್ಲ ಬರೋದು, ತರ್ಟಿ ಪರ್ಸೆಂಟ್ ಹೋಗುತ್ತೆ ಮೇಕಿಂಗ್ ಚಾರ್ಜ್, ತರ್ಟಿ ಪರ್ಸೆಂಟ್ ಬೀಳುತ್ತೆ ಕಾಲು ಚೈನ್ಗೆ. ಇದನ್ನು ನೀವು ತಿಳ್ಕೊಳ್ಳಿ.
ಕಾಲು ಚೈನ್ ಇರೋದು ಬಂದು ಫಿಫ್ಟಿ ಪರ್ಸೆಂಟ್ ಇದ್ದರೆ ಮೆಲ್ಟಿಂಗು ಮೆಲ್ಟಿಂಗ್ ಆದರೆ ಅದ್ರ ಪ್ಯೂರಿಟಿ ಬಂದು ಸಿಕ್ಸ್ಟೀನು ಸೆವೆಂಟೀನು ಇರುತ್ತೆ. ಮೆಲ್ಟ್ ಮಾಡಿದ್ಮೇಲೆ ಅದು ವೇಸ್ಟ್ ಆಗುತ್ತೆ. ವೇಸ್ಟ್ ಆಗಿ ನಿಮ್ಗೆ ಬರೋದು ಅರ್ಧಕ್ಕೆ ಅರ್ಧ ಬರುತ್ತೆ. ಅಂದರೆ ಅದು ಬೆಳ್ಳಿ ಎಲ್ಲ ಬರೋದು percentage thirty percent twenty percent ಹೋಗುತ್ತೆ. ನೀವೇ ಫಿಕ್ಸ್ ಆಗಿ ಹೋಗ್ತೀರಾ, ನಾನು ಅದು ಬೆಳ್ಳಿ ತೊಗೊಂಡ್ರೆ ಅರ್ಧಕ್ಕೆ ಅರ್ಧ ಹೊಟ್ಟೋಗುತ್ತೆ ಅಂತ. ಅರ್ಧಕ್ಕೆ ಅರ್ಧ ಹೋಗಲ್ಲ. ನಿಮ್ಗೆ ಗೊತ್ತಿಲ್ಲದೆ ನೀವು ಅನವಸರವಾಗಿ ಬೆಳ್ಳಿ ತೊಗೊಳ್ಳೋದಂದ್ರೆ ಅರ್ಧಕ್ಕೆ ಅರ್ಧ ದುಡ್ಡು ಹೋಗುತ್ತೆ. ನಿಮ್ಗೆ ಒಂದು ಜೊತೆ ಕಾಲು ಚೈನ್ ಬೇಕಂದರೆ ತಗೊಳ್ಳಿ, ಒಂದು ಇಪ್ಪತ್ತು ಗ್ರಾಮ್ ಮೂವತ್ತು ಗ್ರಾಮ್ ತಗೊಳ್ಳಿ ಸಾಕು. ನಾನು ಹೇಳೋದು ನೀವು ಕಾಲು ಚೈನ್ ಹಾಕೊಂಡ್ಬಿಟ್ಟರೆ ನೀವು ಅಂದವಾಗಿ ಕಾಣಲ್ಲ, ಇದಂತ ತಿಳ್ಕೊಳ್ಳಿ. ನಿಮ್ಮ ಪಾದಗಳು ಯಾವಷ್ಟು ನೀಟಾಗಿರಬೇಕು, ಇದನ್ನು ತಿಳ್ಕೊಳ್ಳಿ. ಇದನ್ನು ನಾನು ಪದೇ ಪದೇ ಹೇಳ್ತೀನಿ. ಕಾಲು ತೊಳೆಯಲ್ಲ, ಕಾಲಿಗೆ ನೇಲ್ ಪಾಲಿಶ್ ಹಾಕಿರಲ್ಲ, ಉಗುರುಗಳು ಕಟ್ ಮಾಡಿ ಇವೆಲ್ಲ ಮಾಡ್ದಿರೋ ಬರೀ ಕಾಲು ಚೈನ್ ಹಾಕೊಂಡ್ಬಿಡ್ತಾರೆ. ಅದೆಲ್ಲ ಇವರ ಜೀವನ. ಫಸ್ಟು ನಮ್ಮ ಶರೀರ ಚೆನ್ನಾಗಿರ್ಬೇಕು, ನಮ್ಮ ಮೈ ಚೆನ್ನಾಗಿದ್ದರೆ ನಾವು ಏನು ಹಾಕ್ಕೊಂಡ್ರು ಚೆನ್ನಾಗಿ ಕಾಣುತ್ತೆ. ಅದು ಬಿಟ್ಟಾಕ್ಬಿಟ್ಟು ಈ ಥರ ವೇಸ್ಟ್ ಎಲ್ಲ ಮಾಡಬೇಡಿ. ವೇಸ್ಟ್ ಮಾಡಿಬಿಟ್ಟು ನೀವು ಬಿಸ್ನೆಸ್ ಅಂದರೆ ಫೇಕು, ಅದು ತುಂಬ ಮೋಸ ಅನ್ನೋ ಥರ ಮಾಡಬೇಡಿ. ಅದು ನೀವೇ ಕೊಡ್ತಿರೋ ಚಾನ್ಸು. ನೀವು ತಿಳ್ಕೊಳ್ತೀರಾ ಮಾಡ್ತಿರೋ ಮೋಸ, ನೀವು ಹೋಗ್ತಿರೋ ಮೋಸಕ್ಕೆ ಬಿಸ್ನೆಸ್ ಮಾಡೋರನ್ನ ಆಚಾರನ ನೀವು ತಪ್ಪಾಗಿ ಅನ್ಕೊಳ್ತೀರ. ಇದು ಅನ್ಕೋಬೇಡಿ ಅನ್ನೋ ಉದ್ದೇಶದಿಂದ ನಾನು ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ, ಮುಗೀತು. ಇನ್ನೇನು ಹೇಳಿ, ಬೆಳ್ಳಿ ಐಟಮ್ ಜಾಸ್ತಿ ತೊಗೊಳ್ಬೇಡಿ. ನೆಸಿಟಿ ಇದ್ದರೆ ಮಾತ್ರ ತಗೊಳ್ಳಿ, ಅದು ಕೂಡ ತುಂಬ ಲೈಟ್ ವೇಟಲ್ಲಿ. ಏನು ನೆಸಿಟಿ ಇದೆ ನಿಮ್ಮ ಮನೆಗೆ ಅದನ್ನು ಮಾತ್ರ ಕಳ್ಸಿ ತಗೊಳ್ಳಿ. ಇವಾಗ ತುಂಬ ಜನ ಏನು ಮಾಡ್ತಾರೆ, ಇವಾಗ ವರಲಕ್ಷ್ಮಿ ಪೂಜೆ ಟೈಮಲ್ಲಿ ನಾನು ತುಂಬ ಅಬ್ಸರ್ವ್ ಮಾಡಿರ್ತೀನಿ, ಅವ್ರ ಮನೇಲಿ ಏನೂ ಅಷ್ಟು ಇರಲ್ಲ. ಏನಂದರೆ ಅವ್ರ ಮನೇಲಿ ಅಷ್ಟು ಸಂಪಾದನೆ ಇರಲ್ಲ, ಕಷ್ಟ ಇರುತ್ತೆ. ಇಂಥವ್ರು ಏನು ಮಾಡ್ತಾರೆ, ಹೋಗ್ಬಿಟ್ಟು ಒಂದು ಅರ್ಧ ಕೆ ಜಿ ಬೆಳ್ಳಿ ಬೇಕು ನಮಗೆ, ಅರ್ಧ ಕೆ ಜಿ ಒಂದು ಕೆ ಜಿಯಲ್ಲಿ ಬೆಳ್ಳಿ ದೀಪಗಳು ಬೇಕು, ಎಷ್ಟಾಗುತ್ತೆ ಅಂತಾರೆ. ಆ ಟೈಮ್ಗೆ ಏನೋ ಒಂದು ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ, ಅವಾಗ ಬೆಳ್ಳಿ ದೀಪಗಳು ತೊಗೊಂಡ್ಬಿಡ್ತಾರೆ. ಆ ಥರ ಮಾಡಬೇಡಿ. ನಮ್ಗೆ ನೆಸಿಟಿ ಇದೆಯಾ, ಚಿಕ್ಕದ ಇಟ್ಕೊಳ್ಳಿ. ಅದೇ ಪೂಜೆ ಮಾಡಬೇಕು ದೇವ್ರ ಮನೆಯಲ್ಲಿ ಬೆಳ್ಳಿ ಇಡಬೇಕು ಅಂತಂದ್ರೆ ಚಿಕ್ಕದ ದೀಪ ತಗೊಳ್ಳಿ, ನಿಮ್ಮ ಮನೆಗೆ ತಕ್ಕಂಗೆ ತಗೊಳ್ಳಿ. ಯಾವತ್ತೋ ಒಂದಿನ ಹಬ್ಬ ಬರೋಕ್ಕೋಸ್ಕರ ಎಲ್ಲ ಎತ್ಕೊಂಡು ಹೋಗಿ ಅದನ್ನು ಬೆಳ್ಳಿಯಲ್ಲಿ ಮ್ಯಾಗ ಹೋಗ್ಬಿಟ್ಟು ಒಂದು ಕೆ ಜಿ ಬೆಳ್ಳಿ ಅಂದರೆ ಎಪ್ಪತ್ತಾರು ಸಾವಿರ ಆಗುತ್ತೆ. ಎಪ್ಪತ್ತಾರು ಸಾವಿರ ನೀವು ಎತ್ಕೊಂಡು ಮನೆಯಲ್ಲಿ ಇಟ್ಕೊಂಡ್ರೆ ಅದು ಒಂದು ರೂಪಾಯಿ ಕೆಲ್ಸಕ್ಕೆ ಬರೋಲ್ಲ ನಿಮಗೆ. ಅದೇ ಚಿನ್ನದ ಮೇಲೆ ಹಾಕಿ ನೀವು ಬೇಕಾದ್ರೆ ಕಷ್ಟಕ್ಕೆ ಮಾರ್ಬೋದು, ಇಲ್ಲ ಬ್ಯಾಂಕಲ್ಲಿ ಗಿರವಿಗೆ ಇಡ್ಬೋದು. ಇದೊಂದು ಮಾಡಬೇಡಿ. ಮತ್ತು ಗಿರವಿಗೆ ಇಡಬೇಕಂದ್ರೆ ಎಲ್ಲೆಲ್ಲೋ ಗಿರವಿಗೆ ಇಡಬೇಕು, ಬ್ಯಾಂಕಲ್ಲಿ ಮಾತ್ರನೇ ಗಿರವಿಗೆ ಇಡಿ. ಅದು ಯಾವುದೇ ಬ್ಯಾಂಕ್ ಆಗಿರ್ಬೋದು, ಬ್ಯಾಂಕಲ್ಲಿ ಗಿರವಿಗೆ ಇಡಿ, ನಿಮ್ಗೆ ಒಳ್ಳೆಯದು. ಲೋಕಲಲ್ಲಿ ಎಲ್ಲಂದ್ರೆ ಎಲ್ಲ ಗಿರವಿಗೆ ಇಟ್ಬಿಟ್ಟು ಹಂಗೆ ಹೋಗಿ ಅಲ್ಲಿ ಇಟ್ಬಿಟ್ಟು ಗಿರವಿಗೆ ಇಟ್ಬಿಟ್ಟು ಅದನ್ನು ಅಲ್ಲೇ ಬಿಟ್ಟಾಗಿ ಬಿಡಬೇಡಿ, ಇದು ತಿಳ್ಕೊಳ್ಳಿ. ಅಸಲು ಬೆಳ್ಳಿ ತಗೊಳ್ಳೋದು ಒಳ್ಳೇದಲ್ಲ ನನ್ನ ಪ್ರಕಾರ. ನೆಸಿಟಿ ಇದ್ದರೆ ತಗೋಬೇಕು, ಇಲ್ಲ ತಗೊಳ್ಳೇಬೇಡಿ, ಚಿನ್ನ ತಗೊಳ್ಳಿ. ಇದು ವಿಷಯ, ಇದು ಇವತ್ತಿನ ವಿಶೇಷ. ತುಂಬ ಹೇಳ್ಬಿಟ್ಟಿದ್ದೀನಿ ಅನಿಸುತ್ತೆ. ಸರಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದರೆ ಶೇರ್ ಮಾಡಿ. ನಿಮ್ಮವರು ಹುಚ್ಚುಚ್ಚಾಗಿ ಯಾರಾದರೂ ಬೆಳ್ಳಿ ತಗೊಳ್ತಿದ್ರೆ ಅವ್ರಿಗೆ ಹೇಳಿ, ನೆಸಿಟಿ ಇರೋದು ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ತಗೋಬೇಡಿ. ಮತ್ತು ಅಷ್ಟೇ, ಇನ್ನೇನಿಲ್ಲ. ಸರಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಡಿಯೋನ ಅಷ್ಟೇ. ನಾನು ವೀಡಿಯೋನಲ್ಲ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ನೆಸೆಸಿಟಿ ಇದ್ದರೆ ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ಮಾಡಿ. ನಿಮ್ಮ ಮನೆಗೆ ಏನಾದರೂ ಬೆಳ್ಳಿ ಐಟಮ್ ಬೇಕು ಅಂದರೆ, ಕಲಶ ಬೇಕಾ ಇಲ್ಲ ಕುಂಕುಮ ಬಟ್ಲು ಬೇಕಾ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದೆ ಅಷ್ಟೇ. ನಿಮ್ಮ ಮನೆಗೆ ಸ್ವಂತ ಮನೆ ಇರೋರು ಅವ್ರು ತಗೊಳ್ಳಿ, ನಾನು ಈ ಬೇಡ ಅಂತಿಲ್ಲ. ಆದರೆ ಬಾಡಿಗೆ ಮನೆ, ಲೀಸ್ ಮನೆಯಲ್ಲಿ ಈ ಥರ ಇರೋರು ನಿಮ್ಗೆ ನೆಸಿಟಿ ಇದ್ದರೆ ಮಾತ್ರನೇ ತೊಗೊಳ್ಳಿ. ನೆಸಿಟಿ ಇರೋ ಅಷ್ಟು ಐಟಮ್ ಮಾತ್ರನೇ ತೊಗೊಳ್ಳಿ. ಸುಮ್ಮನೆ ದೊಡ್ಡ ದೊಡ್ಡವಾಗಿ ಅದ್ರ ಮೇಲೆ ಇನ್ವೆಸ್ಟ್ ಮಾಡಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ಅದ್ರ ಮೇಲೆ ನಿಮ್ಮ ಇಷ್ಟ, ನನ್ನ ಕಷ್ಟ, ನನ್ನ ಇಷ್ಟ. ಹ್ಞೂ ಇದು ವಿಷಯ. ಬಾಯ್.